ಸ್ನೇಹಿತರೆ ನಮಸ್ಕಾರ. ಪಿತೃಪಕ್ಷ ಎಲ್ಲರೂ ಪಿತೃದೋಷದ ಕುರಿತಾಗಿ ಆಲೋಚನೆ ಮಾಡ್ತಾ ಇರುತ್ತೀರಿ. ಪಿತೃದೋಷ ಎಂದರೇನು, ಪಿತೃದೋಷ ಪರಿಹಾರ ಮಾಡಿಕೊಳ್ಳುವುದು ಹೇಗೆ ಎಂದು ಮೊದಲು ಅರ್ಥ ಮಾಡಿಕೊಳ್ಳಿ. ಪಿತೃದೋಷ ಎನ್ನುವುದು ಒಂದು ದೋಷ ಅಷ್ಟೆ. ಈ ದೋಷನ ರಿಪೇರಿ ಮಾಡಬಹುದು. ಆ ರಿಪೇರಿಯನ್ನು ನೀವೇ ಮಾಡಿಕೊಳ್ಳಬಹುದು. ಬನ್ನಿ ಇವತ್ತು ಆ ಕುರಿತಾಗಿ ಒಂದಷ್ಟು ಸಣ್ಣ ಸಲಹೆಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪಿತೃದೋಷದ ಕುರಿತಾಗಿ ಹೆದರಬೇಡಿ. ಪಿತೃದೋಷಕ್ಕೆ ಜಾತಕದಲ್ಲಿರುವಂತಹ ಗ್ರಹಗತಿಗಳು ಕಾರಣ ಆಗಬಹುದು. ನಮ್ಮ ಅದೃಷ್ಟ ಸರಿ ಇಲ್ಲ ಎಂದರೆ ನಾವು ಒಂದಲ್ಲ ಒಂದು ಬಗೆಯಲ್ಲಿ ಪಿತೃದೋಷಕ್ಕೆ ಸಿಕ್ಕಿ ಹಾಕಿಕೊಂಡಿರುತ್ತೇವೆ. ಉದಾಹರಣೆಗೆ ನೋಡಿ, ಮನೆಯಲ್ಲಿ ಯಾರು ತಾನೇ ಗಂಡ ಹೆಂಡತಿ ಜಗಳ ಆಡದೇ ಇರ್ತಾರೆ. ಗಂಡ ಹೆಂಡತಿ ಜಗಳ ತುಂಬ ಜಾಸ್ತಿ ಆಗಿದ್ದರೆ ಅದು ಪಿತೃದೋಷಕ್ಕೆ ಕಾರಣವಾಗುತ್ತದೆ. ಮಕ್ಕಳ ಮೇಲೆ ಸುಮಾರು ಜನಕ್ಕೆ ಕಂಪ್ಲೇಂಟ್ ಇದ್ದೇ ಇರುತ್ತೆ. ಮಕ್ಕಳು ಸರಿಯಾಗಿ ಉದ್ಧಾರ ಆಗ್ತಾಯಿಲ್ಲ, ಮಕ್ಕಳು ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತೇಳಿ. ಮಕ್ಕಳು ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರೆ ಅಥವಾ ಮಕ್ಕಳಿಂದ ನಮಗೆ ನೋವಾಗುತ್ತಿದ್ದರೆ ಅದಕ್ಕೂ ಸಹ ಪಿತೃದೋಷ ಕಾರಣ ಆಗಿರುತ್ತದೆ. ಇನ್ನೂ ಸುಮಾರು ಜನಗಳಿಗೆ ಮಕ್ಕಳೇ ಆಗಿರಲ್ಲ, ಅದಕ್ಕೂ ಪಿತೃದೋಷಕ್ಕೂ ನಂಟು ಇದೆ. ಆಮೇಲೆ ಕಾಳಸರ್ಪದೋಷ ಎಂದು ಸುಮಾರು ಜನ ಎದುರಿಸ್ತಾ ಇರ್ತಾರೆ. ಆ ಕಾಳಸರ್ಪದೋಷಕ್ಕೂ ಮತ್ತು ಪಿತೃದೋಷಕ್ಕೂ ಅವಿನಾಭಾವ ಸಂಬಂಧ ಇದೆ. ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ ಎಂದು ಹೇಳುವವರು ಇದ್ದಾರೆ. ಸರಿ, ಅವ್ರು ಹೇಳುವಂತಹ ಎಲ್ಲ ಒಂದು ಪರಿಸ್ಥಿತಿಗಳು, ಎಲ್ಲ ಒಂದು ಕಷ್ಟಗಳು ನಮ್ಮ ಬಾಳಿನಲ್ಲಿ ಇರುತ್ತವೆ. ಅದಕ್ಕೆ ಪರಿಹಾರ ಏನು? ಪರಿಹಾರ ತುಂಬ ತುಂಬ ಸರಳ. ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರೋದು ಕೆಲವೊಂದು ಕೆಲಸಗಳು. ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕು. ಏನಪ್ಪ ಅಂದರೆ, ಯಾರಿಗೆಲ್ಲ ಪಿತೃದೋಷ ಇದೆಯೋ ಅಥವಾ ಯಾರಿಗೆಲ್ಲ ಅದೃಷ್ಟ ಎಷ್ಟೇ ಕಷ್ಟಪಟ್ಟರೂ ನಮಗೆ ಅದೃಷ್ಟ ಲಭಿಸ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರೂ ನಾವು ದುಡಿದಿದ್ದು ನಮ್ಮ ಕೈಗೆ ಬರ್ತಾ ಇಲ್ಲ, ನಾವು ಎಷ್ಟೇ ದುಡಿದ್ರೂ ನಮ್ಮ ಜೇಬಲ್ಲಿ ದುಡ್ಡು ನಿಲ್ಲಲ್ಲ, ಮತ್ತು ಸಂತಾನ ದೋಷ ಮೊದಲೆಲ್ಲ ಹೇಳಿದ್ನಲ್ವ, ಆ ಎಲ್ಲ ದೋಷಗಳು ನಿಮಗೆ ಇದೆ ಅಂದರೆ ನೀವು ಮಾಡಬೇಕಾಗಿರೋದು ಮೊದಲನೇ ಕೆಲಸ, ಬೆಳಗ್ಗೆ ಸೂರ್ಯ ಹುಟ್ಟುವುದಕ್ಕೆ ಮೊದಲು ಎದ್ದೇಳಿ. ಎಸ್, ಯಾರೆಲ್ಲ ಬೆಳಗ್ಗೆ ಸೂರ್ಯನನ್ನು ಉದಯವಾಗುವುದನ್ನು ನೋಡುತ್ತಾರೋ ಅವರಿಗೆ ಪಿತೃದೋಷದಲ್ಲಿ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಳ್ಳಿ, ಸಾಧ್ಯವಾದರೆ ಸ್ನಾನ ಮಾಡಿ ಅಥವಾ ಕೈಕಾಲು ಮುಖ ತೊಳ್ಕೊಂಡು ಸೂರ್ಯೋದಯವನ್ನು ನೋಡಿ. ಪ್ರತಿದಿನ ಸೂರ್ಯೋದಯವನ್ನು ನೋಡಿ. ಎಸ್ಪೆಷಲಿ ಭಾನುವಾರ, ಇವತ್ತು ಬಿಡುವಿನ ದಿನ ಅಂತ ಹೇಳ್ಬಿಟ್ಟು ಮಲ್ಕೋಬೇಡಿ, ಸೂರ್ಯೋದಯನ ನೋಡಿ. ಇದರಿಂದ ಸೂರ್ಯ ಭಗವಾನಿಗೆ ಸಂತೋಷ ಆಗುತ್ತದೆ. ಆ ಸಮಯದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳಿ ಅಥವಾ ಪಠಿಸಿ, ಅಥವಾ ಯಾವುದೂ ಇಲ್ಲ ಅಂದರೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ಮಂತ್ರವನ್ನು, ಯಾವುದಾದ್ರೂ ಒಂದು ಮಂತ್ರವನ್ನು ಹೇಳಿ. ಓಂ ಭಾಸ್ಕರಾಯ ನಮಃ ಅಂತೇಳಿ. ಇಲ್ಲ ಅಂತ ಹೇಳಿದ್ರೆ ಸೂರ್ಯದೇವ ನಮಸ್ಕಾರ ಪ್ರಭು, ನನ್ನನ್ನು ಕಾಪಾಡು ಎಂದು ಸಹ ನೀವು ಕೇಳಿಕೊಳ್ಳಬಹುದು. ಅದರಿಂದ ಸಹ ನಿಮ್ಮ ಪಿತೃದೋಷ ಸ್ವಲ್ಪ ಮಟ್ಟಿಗೆ ತಗ್ಗುತ್ತದೆ. ಆಯಿತಾ? ಬನ್ನಿ ಮುಂದೆ ಹೋಗೋಣ.
ಭಾನುವಾರದ ಕತೆ ಆಯಿತು. ಇನ್ನು ಸೋಮವಾರ ಬರ್ತಾ ಇದೆ ಅಂತ ಹೇಳಿದ್ರೆ, ಸೋಮವಾರ ಅಕ್ಕಪಕ್ಕ ಎಲ್ಲಾದರೂ ಸರಿ ನಿಮಗೆ ಈಶ್ವರನ ದೇವಸ್ಥಾನ ಇರುತ್ತೆ. ಅಲ್ಲೂ ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಸುಮಾರು ಜನ ಲಿಂಗ ಇಟ್ಕೊಂಡಿರ್ತೀರ. ಇವತ್ತು 21 ಹೂವು ನಿಮಗೆ ಯಾವುದೂ ಸಿಗಲಿಲ್ಲ ಅಂತ ಹೇಳಿದ್ರೆ 21 ಮಲ್ಲಿಗೆ ಹೂವುಗಳನ್ನು ನಮ್ಮ ಸ್ವಾಮಿ ಈಶ್ವರನಿಗೆ ಅರ್ಪಿಸಿ. 21 ಮಲ್ಲಿಗೆ ಹೂವುಗಳನ್ನು ಅಥವಾ 21 ಹೂವುಗಳನ್ನು ನೆನೆಸ್ಕೊಂಡು 21 ಹೂವುಗಳನ್ನ ಅಲ್ಲಿಟ್ಟುಬಿಟ್ಟು ಓಂ ನಮಃ ಶಿವಾಯ ಎಂದು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ. ಇದರಿಂದ ಸಹ ನಿಮ್ಮ ಪಿತೃದೋಷ ಸ್ವಲ್ಪ ಮಟ್ಟಿಗೆ ತಗ್ಗುತ್ತದೆ. ಆಯಿತು. ಅದಾದ ಮೇಲೆ ಮಹರ್ಷಿ ನಾರದರು ಕೊಟ್ಟಿರುವಂತಹ ಒಂದು ಮಂತ್ರ ಇದೆ, ಅದನ್ನು ಪ್ರತಿನಿತ್ಯ ಪಠಿಸಿ. ಆ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಯಾವಾಗ ಯಾವಾಗ ಸುಮ್ಮನೆ ಕೂತಿದ್ದೀರೋ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಇವೆಲ್ಲ ನೋಡ್ತಾ ಇರ್ತೀರ, ನೋಡಿ, ಬೇಡ ಅನ್ನಲ್ಲ. ಆದರೆ ಅದರ ಮಧ್ಯದಲ್ಲಿ ಯಾವಾಗ ಸಾಧ್ಯ ಆಗುತ್ತೋ ಆವಾಗ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂತಹ ಒಂದು ಮಂತ್ರವನ್ನು ಪಠಿಸುತ್ತಾ ಇರಿ. ಹೀಗೆ ಪಠಿಸುತ್ತಾ ಇದ್ದರೆ ಅದು ಸಹ ನಿಮ್ಮ ಪಿತೃದೋಷವನ್ನು ಕಮ್ಮಿ ಮಾಡುತ್ತಾ ಹೋಗುತ್ತದೆ. ಅಷ್ಟೇ ಅಲ್ಲ, ಇದು ಎಷ್ಟೋ ಒಂದು ಗ್ರಹದೋಷಗಳಿಗೆ ಮತ್ತು ನಿಮಗಿರುವಂತಹ ಒಂದು ಕುಂಡಲಿಯಲ್ಲಿರುವಂತಹ ದೋಷಗಳಿಗೆ, ಯೋಗಗಳ ಕೊರತೆಗಳಿಗೆ ಇದು ಒಂದು ದಿವ್ಯೌಷಧ. ಈ ಮಂತ್ರವನ್ನು ಯಾವತ್ತಿಗೂ ಮರೆಯಬೇಡಿ. ಓಂ ನಮೋ ಭಗವತೆ ವಾಸುದೇವಾಯ. ಆಯಿತು, ನಿಮ್ಮ ಪೂರ್ವಿಕರನ್ನು ನೆನೆಸ್ಕೋತಾ ಇರಿ. ಬದುಕಿರುವಂಥವ್ರು, ದೊಡ್ಡವರು ಯಾರಾದರೂ ಇದ್ದಾರೋ ಅವರಿಗೆ ಮರ್ಯಾದೆ ಕೊಡಿ. ಸುಮಾರು ಜನ ಏನು ಮಾಡ್ತಾ ಇರ್ತಾರಪ್ಪ ಅಂತ ಹೇಳಿದ್ರೆ ಭಾರೀ ಕಿರಿಕಿರಿ ಮಾಡ್ತಾ ಇರ್ತಾರೆ ನಿಮ್ಮ ಹಿರಿಯರು. ಅವರ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅತ್ತೆ ಇತ್ಯಾದಿ ಇವರೆಲ್ಲರೂ ಸುಮಾರು ಜನ ನಿಮಗೆ ಕಿರಿಕಿರಿಗಳು ಕೊಡ್ತಾ ಇರ್ತಾರೆ, ಶಾಪಗಳಾಗ್ತಾ ಇರ್ತಾರೆ. ಈಗ ಪಿತೃ ಶಾಪಗಳಾಗಿ ಕನ್ವರ್ಟ್ ಆಗುತ್ತೆ. ಅವ್ರು ಹಾಕುವಂತಹ ಶಾಪಗಳು, ಅವ್ರು ಹಾಕುವಂತಹ ಒಂದು ಅಸೂಯೆ, ಮತ್ಸರ ಇವೆಲ್ಲವೂ ಸಹ ನಿಮಗೆ ಶಾಪಗಳಾಗಿ ಪರಿಣಮಿಸುತ್ತೆ. ನಿಮ್ಮ ಅದೃಷ್ಟನ ಅವ್ರು ಕಿತ್ಕೊಂಡ್ಬಿಡ್ತಾರೆ. ಅವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದರ ಬದಲಿಗೆ ಏನು ಮಾಡಿ ಅಂತ ಹೇಳಿದ್ರೆ, ಅವರನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತನಾಡಬೇಕಾದ್ರೆ ಕೆಟ್ಟ ಪದಗಳನ್ನು ದಯವಿಟ್ಟು ಬಳಸೋದಕ್ಕೆ ಹೋಗಬೇಡಿ. ಆದ್ದರಿಂದ ನಿಮಗೇ ಹಾನಿ. ಯಾವುದೇ ಕೆಟ್ಟ ಪದಗಳಿಲ್ಲದೆ ಸಹ ನಿಮ್ಮ ಒಂದು ಇದನ್ನು, ನಿಮ್ಮ ಅಭಿಪ್ರಾಯವನ್ನು ನೀವು ಮಂಡಿಸಬಹುದು. ಅದಕ್ಕೆ ಮಾರ್ಗವನ್ನು ಹುಡುಕಿಕೊಳ್ಳಿ. ಕೆಟ್ಟ ಮಾತುಗಳನ್ನು ಅವರ ಮೇಲೆ ಆಡಲು ಹೋಗಬೇಡಿ. ನಿಮ್ಮ ಇಷ್ಟ ದೈವ ಯಾವುದಿದೆಯೋ, ನಿಮಗೆ ಯಾವುದಾದ್ರೂ ಇರಬಹುದು, ಆ ಇಷ್ಟ ದೈವವನ್ನು ಯಾವತ್ತಿಗೂ ಮರೆಯಬೇಡಿ. ನಿಮಗೆ ಸಾಧ್ಯವಾದಾಗ ಅದರ ಪೂಜೆಯನ್ನು ಮಾಡಿ. ಕನಿಷ್ಠ ಪಕ್ಷ ವಾರಕ್ಕೆ ಒಮ್ಮೆ ಆದರೂ ನಿಮ್ಮ ಇಷ್ಟ ದೈವವನ್ನು ಪೂಜೆ ಮಾಡಿ, ಸ್ವತಃ ಅಥವಾ ದೇವಸ್ಥಾನಕ್ಕೆ ಹೋಗಿ. ಬಂದರೆ ಗಾಯತ್ರಿ ಮಂತ್ರವನ್ನು ಪಠಿಸಿ, ಬರಲಿಲ್ಲವಾದರೆ ದಿನಕ್ಕೆ ಕನಿಷ್ಠ ಪಕ್ಷ ಒಂದು 5-10 ನಿಮಿಷವಾದರೂ ಗಾಯತ್ರಿ ಮಂತ್ರವನ್ನು ಕೇಳಿ.
ತಾಳೆ ಮರದ ವೃಕ್ಷ ಇರುತ್ತೆ, ಅದರದ್ದು ಒಂದು ಬೇರು ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸಾಧ್ಯವಾದರೆ ಊರುಗಳಲ್ಲಿ ನೀವೇ ಸ್ವತಃ ತೆಗೆದುಕೊಳ್ಳಬಹುದು, ಊರುಗಳಲ್ಲಿ ನಿಮಗೆ ಸಿಕ್ಕಿದರೆ. ಆ ಒಂದು ಬೇರನ್ನು ತೆಗೆದುಕೊಳ್ಳೋದಕ್ಕೆ ಕ್ಯಾಲೆಂಡರಲ್ಲಿ ನೋಟ್ ಮಾಡ್ಕೊಳ್ಳಿ. ಉತ್ತರ ಫಲ್ಗುಣಿ, ಉತ್ತರ ಭಾದ್ರಪದ, ಉತ್ತರಾಷಾಢ ನಕ್ಷತ್ರ, ಈ ಮೂರು, ಉತ್ತರ ಫಲ್ಗುಣಿ, ಉತ್ತರ ಭಾದ್ರಪದ, ಉತ್ತರಾಷಾಢ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಯಾವತ್ತು ಕ್ಯಾಲೆಂಡರಲ್ಲಿ ಕಾಣಿಸುತ್ತೆ ಅವತ್ತು ಹೋಗಿ ಆ ಒಂದು ತಾಳೆ ಮರದ ವೃಕ್ಷದ ಒಂದು ಬೇರನ್ನು ಗ್ರಂಥಿಗೆ ಅಂಗಡಿಯಿಂದಾಗಲಿ ಅಥವಾ ಆ ತಾಳೆ ಮರದ ಹತ್ರನೇ ಹೋಗಿ ಆ ಬೇರನ್ನು ಸಂಗ್ರಹಿಸಿ ತೆಗೆದುಕೊಂಡು ಬಂದು ನೀವು ಪೂಜೆ ಮಾಡುವಂತಹ ಒಂದು ಕೋಣೆಯಲ್ಲಿ ಇಟ್ಬಿಡಿ. ಅದಕ್ಕೂ ಪೂಜೆ ಮಾಡಿ. ಅಮಾವಾಸ್ಯೆಗಳ ದಿನ ರಾತ್ರಿ ಹೊತ್ತು ಊಟ ಮಾಡಬೇಡಿ. ಸೂರ್ಯಾಸ್ತಮಾನ ಆಗುವುದಕ್ಕೆ ಮೊದಲೇ ಊಟ ಮಾಡಿಬಿಡಿ. ಅಮಾವಾಸ್ಯೆ ನಮ್ಮ ಪಿತೃದೇವತೆಗಳಿಗೆ ಸೇರಿದಂತಹ ದಿನ. ಅವತ್ತು ರಾತ್ರಿ ಉಪವಾಸ ಇರಿ. ನೀವು ರಾತ್ರಿ ಇರೋಕ್ಕಾಗಲ್ಲ ಅಂತ ಹೇಳಿದ್ರೆ ಸೂರ್ಯಾಸ್ತಮಾನಕ್ಕೆ ಮೊದಲೇ ಊಟ ಮಾಡಿ ಅವತ್ತು ಪಿತೃಗಳನ್ನು ನೆನೆಸ್ಕೊಳ್ಳಿ. ಒಳ್ಳೆಯದೋ ಕೆಟ್ಟದ್ದು ಅವ್ರನ್ನ ನೆನೆಸ್ಕೊಳ್ಳಿ. ನಿಮಗೆ ಆಚಾರದಲ್ಲಿದ್ದರೆ ಪ್ರತಿ ಅಮಾವಾಸ್ಯೆಗೆ ಅವರಿಗೆ ಶ್ರಾದ್ದ ತಿಥಿ ಅವು ಇವು ಮಾಡೋದಿದ್ದರೆ ಮಾಡಿ, ಇಲ್ಲ ಅಂದರೆ ನೆನೆಸ್ಕೊಳ್ಳಿ ಅಷ್ಟೇ. ಒಂದು ಹೂವು ಹಾಕಿ ಅವರಿಗೆ. ಸಾಧ್ಯವಾದರೆ ಅಮಾವಾಸ್ಯೆಗಳ ದಿನ ಬ್ರಾಹ್ಮಣರಿಗೆ ಭೋಜನ ಕೊಡಿಸಿ. ನೀವು ದೇವಸ್ಥಾನಗಳಲ್ಲೂ ಸಹ ಪ್ರಸಾದಕ್ಕೆ ವಿನಿಯೋಗ ಮಾಡಬಹುದು ನಿಮ್ಮ ಹಣವನ್ನು. ಮಹಾಲಯ ಅಮಾವಾಸ್ಯೆ ಮತ್ತು ಕೆಲವೊಂದು ಊರುಗಳಲ್ಲಿ ದೀಪಾವಳಿಗೆ ಮತ್ತು ಯುಗಾದಿಗೆ ಎಲ್ಲರೂ ಸೇರಿ ಸ್ಮಶಾನಕ್ಕೆ ಹೋಗಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನೂ ಕೆಲವು ಕಡೆ ಶಿವರಾತ್ರಿಗೂ ಸಹ ಪೂಜೆ ಮಾಡ್ತಾ ಇರ್ತಾರೆ ಅಮಾವಾಸ್ಯೆಗಳಂತೂ. ಅಂತಹ ಒಂದು ತಿಥಿಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಬೇಡಿ. ಆವತ್ತು ರಜಾ ಹಾಕಿ ಆ ಒಂದು ತಿಥಿ ಅಥವಾ ಆ ಒಂದು ಪೂಜೆಗೆ ಖಂಡಿತವಾಗಿ ಹಾಜರಾಗಿ ಕಾಯ ವಾಚ ಮನಸ ನಿಮ್ಮ ಪಿತೃಗಳನ್ನು ಅವತ್ತು ನೆನೆಸ್ಕೊಳ್ಳಿ. ತಾಮ್ರದ ಚೊಂಬಿನಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬಹುದು. ಪ್ರತಿದಿನ ಅರ್ಘ್ಯವನ್ನು ಕೊಡೋದಕ್ಕೆ ನಿಮಗೆ ಗೊತ್ತಿದ್ದರೆ ಅರ್ಘ್ಯವನ್ನು ಕೊಡಿ, ಇಲ್ಲ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಸೂರ್ಯದೇವ ಇದು ನಿನಗೆ ಅರ್ಪಣೆ ಆಗಲಿ ಎಂದು ತಾಮ್ರದ ಚೊಂಬಿನಲ್ಲಿರುವಂತಹ ನೀರನ್ನು ಕೊಟ್ಟು ನಮಸ್ಕಾರ ಮಾಡಿ. ಇದರಿಂದ ಸಹ ನಿಮ್ಮ ಪಿತೃದೋಷ ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗುತ್ತದೆ. ಸುಮಾರು ಮನೆಗಳಲ್ಲಿ ನಿಮ್ಮ ಪೂರ್ವಿಕರ ಫೋಟೋಗಳೇ ಇರುವುದಿಲ್ಲ. ಪೂರ್ವಿಕರ ಫೋಟೋಗಳು ಇದ್ದರೆ ದಯವಿಟ್ಟು ಅದನ್ನು ದಕ್ಷಿಣದ ಗೋಡೆಗೆ ಹಾಕಿ, ಇಲ್ಲವಾದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಮ್ಮ ಪೂರ್ವಿಕರನ್ನು ಬೆಳಗ್ಗೆ ನೀವು ಎದ್ದ ಕೂಡಲೇ ನಿಮ್ಮ ಇಷ್ಟ ದೈವವನ್ನು ನೆನೆಸ್ಕೋತಿರೋ ಭೂದೇವಿನ ನೆನೆಸ್ಕೊಳ್ಳಿ. ಅದೆಲ್ಲ ಆದ ಮೇಲೆ ಖಂಡಿತವಾಗಿ ಮರೆಯದೆ ನಿಮ್ಮ ಪೂರ್ವಿಕರನ್ನು ನೆನೆಸ್ಕೊಳ್ಳಿ. ಒಂದು ನಿಮಿಷ ನೀವು ಕೊಟ್ಟಿರುವಂತಹ ಜನ್ಮಕ್ಕೆ ನಾನು ಚಿರಋಣಿ ಎನ್ನುವಂತೆ ಒಂದು ಕೃತಜ್ಞತಾ ಮನೋಭಾವದಿಂದ ಒಂದು ನಮಸ್ಕಾರವನ್ನು ಮಾಡಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ. ಆಯಿತು. ಇದೆಲ್ಲ ಆದಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಯಾರಿಗೆಲ್ಲ ಗುರು ತುಂಬ ವೀಕ್ ಆಗಿರುತ್ತಾನೋ ಅವರಿಗೆ ಪಿತೃದೋಷ ಅಂಟ್ಕೊಳ್ಳುತ್ತೆ. ಹಾಗಾಗಿ ಗುರುಗಳನ್ನು ಯಾವತ್ತಿಗೂ ಮರೆಯಬೇಡಿ. ನಿಮ್ಮ ಕುಲಗುರುಗಳಾಗಿರಬಹುದು ಅಥವಾ ಮಠದ ಗುರುಗಳಾಗಿರಬಹುದು. ಅವ್ರು ಯಾರೂ ಇಲ್ಲಪ್ಪ ನಮಗೆ ಅಂತ ಹೇಳಿದ್ರೆ ನಮ್ಮ ಗುರುರಾಯರಿದ್ದಾರೆ, ಅವರನ್ನು ದರ್ಶನ ಮಾಡಿ. ಅವರ ದರ್ಶನ ಭಾಗ್ಯದಿಂದ ನಿಮ್ಮ ಗುರು ಸ್ಟ್ರಾಂಗ್ ಆಗುತ್ತಾ ಹೋಗುತ್ತಾನೆ, ನಿಮ್ಮ ಪಿತೃದೋಷ ಕಡಿಮೆ ಆಗುತ್ತಾ ಹೋಗುತ್ತದೆ. ನೀವು ನೋಡಿರಬಹುದು ಮಂತ್ರಾಲಯದಲ್ಲಿ ಎಷ್ಟು ಜನ ಬರ್ತಾರೆ. ಕರ್ನಾಟಕದಲ್ಲಿರುವಂತಹ ಇತರ ದೇವಾಲಯಗಳಿಗಿಂತ ಹೆಚ್ಚಾಗಿ ನೀವು ಮಂತ್ರಾಲಯದಲ್ಲಿ ಭಕ್ತಾದಿಗಳನ್ನು ನೋಡ್ತಾ ಇರ್ಬೋದು. ಜನಸಾಗರ ನೆರೀತಾ ಇರುತ್ತೆ ಯಾಕಪ್ಪ ಅಂತ ಹೇಳಿದ್ರೆ ಅವರೆಲ್ಲರೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಒಂದು ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮತ್ತು ಗುರುರಾಯರ ಆಶೀರ್ವಾದ ಪಡೆಯೋದಕ್ಕೆ ಬಂದಿರ್ತಾರೆ. ನೀವು ಸಹ ಹೋಗಿ ಹತ್ತಿರದಲ್ಲಿರುವಂತಹ ಇದು ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಈ ಹೋಗೋದಕ್ಕೆ ಆಗಲ್ಲ, ನಮ್ಮಲ್ಲಿ ಮಠ ಇಲ್ಲ ಅಂತ ಹೇಳಿದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಗುರುವಾರ ಒಂದು 108 ಸಾರಿ ಆ ಮಂತ್ರವನ್ನು ಪಠಿಸಿ. ಅನುಕೂಲ ಇದ್ದರೆ, ದುಡ್ಡಿದ್ದರೆ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿ. ಅನುಕೂಲ ಇಲ್ಲ, ದುಡ್ಡಿಲ್ಲ ಎಂದರೆ ಸತ್ಯನಾರಾಯಣ ಸ್ವಾಮಿ ವ್ರತದ ಕಥೆಯನ್ನು ಕೇಳಿ. ಪ್ರತಿ ಬುಧವಾರ ಈ ವ್ರತದ ಕಥೆಯನ್ನು ಕೇಳಿ. ಪ್ರತಿ ಬುಧವಾರ, ಅದು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಪ್ರತಿ ಬುಧವಾರ ಸತ್ಯನಾರಾಯಣ ಸ್ವಾಮಿಯ ವ್ರತದ ಕಥೆಯನ್ನು ಕೇಳಿ. ಪ್ರತಿನಿತ್ಯ ಸಾಧ್ಯವಾದರೆ 30 ನಿಮಿಷ ಆಗುತ್ತೆ ವಿಷ್ಣು ಸಹಸ್ರನಾಮ ಕೇಳಿ. ನೀವು ಎಲ್ಲಿ ಹೋಗಬೇಕಾದ್ರೂ ವಿಷ್ಣು ಸಹಸ್ರನಾಮನ ಇಯರ್ಫೋನ್ ಹಾಕ್ಕೊಂಡು ಕೇಳಿಕೊಂಡು ಆರಾಮಾಗಿ ಹೋಗಿ. ವಿಷ್ಣು ಸಹಸ್ರನಾಮ ಕೇಳಿದಷ್ಟು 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 ನಿಮ್ಮ ಪಿತೃದೋಷ ನಿವಾರಣೆ ಆಗುತ್ತಾ ಹೋಗುತ್ತದೆ. ಯಾರಿಗೆಲ್ಲ ಕೆಲಸ ಕಾರ್ಯ ಬಿಡುವು ಇದೆಯೋ ಅವರು ಹತ್ತಿರದಲ್ಲಿರುವಂತಹ ರಾಯರ ಮಠ ಆಗಿರ್ಬೋದು, ಸಾಯಿಬಾಬಾ ದೇವಸ್ಥಾನ ಇರಬಹುದು, ಅಥವಾ ಹತ್ತಿರದಲ್ಲಿರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಪೌರ್ಣಮಿಗೆ ಅಲ್ಲಿ ಇಲ್ಲಿ ವಿಷ್ಣು ಸಹಸ್ರನಾಮನ ಮಾಡ್ತಾ ಇರ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಗುರುವಾರ ಸಂಜೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇರ್ತಾರೆ. ಅಥವಾ ನಿಮ್ಮ ಹತ್ತಿರದಲ್ಲಿ ಯಾರಾದರೂ ವಿಷ್ಣು ಸಹಸ್ರನಾಮವನ್ನು ಜೋರಾಗಿ ಪಠಣೆ ಮಾಡ್ತಾರೆ ಅಂತ ಹೇಳಿದ್ರೆ ಹೋಗಿ ಅಲ್ಲೊಂದು 30 ನಿಮಿಷ ಕೂತ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಪಠಣೆ ಮುಗಿದೋಗುತ್ತೆ. ನೀವು ಕೇಳಿ ಬಂದ ಅಂತ ಹೇಳಿದ್ರೆ ಸಾಕು, ನಿಮ್ಮ ಪಿತೃದೋಷ ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹೆಂಡತಿ ಜೊತೆಯಲ್ಲಿ ಯಾವತ್ತಿಗೂ ಜಗಳ ಆಡೋದಕ್ಕೆ ಹೋಗಬೇಡಿ. ಸುಮಾರು ಜನ ತಾವು ಏನೇ ಕೆಲಸ ಮಾಡಿದ್ರೂ ಅದನ್ನು ಹೆಂಡತಿಗೆ ಹೇಳದೆ ಮಾಡುವಂತಹ ಒಂದು ಜಾಯಮಾನ ಇರುತ್ತೆ. ಓಕೆ, ಇರಲಿ, ಪರವಾಗಿಲ್ಲ. ಆದರೆ ಒಂದು ಸಣ್ಣ ಸಲಹೆನಾದರೂ ಕೇಳಿ. ನೀವು 10 ಕೆಲಸ ಮಾಡಿದ್ರೆ ನೀವು ಹೆಂಡ್ತಿಗೆ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಅದರಲ್ಲಿ ಅಟ್ಲೀಸ್ಟು ಒಂದು 5 ಕೆಲಸನಾದರೂ ಹೆಂಡ್ತಿಗೆ ಹೇಳಿ ಅವರ ಸಲಹೆಯನ್ನು ಪಡೆಯಿರಿ. ಇದರಿಂದ ಸಹ ನಿಮ್ಮ ಪಿತೃದೋಷ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತದೆ. ತಿಳಿದುಕೊಂಡಿರಲ್ವೇ ಸ್ನೇಹಿತರೆ? ಈ ಸಲಹೆಗಳು ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಾ ಇದ್ದೀರಾ Jyothishya Tips channel. ದೇವರು, ಪಿತೃದೇವತೆಗಳು ಎಲ್ಲರೂ ನಿಮಗೆ ಒಳ್ಳೆಯದಾಗಿ ಮಾಡಲಿ ಎಂದು ನಾವು ಸಹ ಹಾರೈಸುತ್ತೇವೆ. ಧನ್ಯವಾದಗಳು.